ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ನಾಗೇಂದ್ರ ಬಾಬುರೇ, ನಮ್ಮ ರಘುಪತಿ ರೆಡ್ಡಿ ಅವರೇ, ಮುರಳಿ ಅವರೇ, ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ರೆಡ್ಡಿ, ನಮ್ಮ ಸತ್ಯಣ್ಣ ಅವರೇ, ಅದೇ ರೀತಿ ನಮ್ಮ ಚಿರಪರಿಚಿತರು, ನಮ್ಮ ಹಳಬರು, ನಮ್ಮ ನಾರಾಯಣಣ್ಣವರು, ನಮ್ಮ ಡಿ.ವಿ.ಆರ್. ರಘು ಅವರೇ, ಶಂಕರಣ್ಣ ಅವರೇ, ಅದೇ ರೀತಿ ನಮ್ಮ ಆವಣಿ ಪಂಚಾಯತಿ ಸದಸ್ಯರಾದಂಥ ಲಕ್ಷ್ಮೀ ಅವರೇ, ಎಲ್ಲ ನಮ್ಮ ಶ್ರೀನಣ್ಣ ಅವರೇ, ನಾನು ಎಲ್ಲ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಹಾಗೂ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ, ಸಾರಿ, ಇದನ್ನ ನಾನು ಮಾತಾಡಿ ಮಾತಾಡಿ ರೂಢಿ ಆಗ್ಬಿಟ್ಟಿದ್ದೀನಿ. ನಮ್ಮ ಈ ಒಂದು ಸಹಕಾರಿ ಸಂಘದ ಅಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳು, ಇವತ್ತಿನ ದಿನ ಒಂದು ಒಳ್ಳೆಯ ಸುದಿನ ನಮ್ಮ Mulbagal ತಾಲೂಕಿಗೆ. ಜೀವನದಲ್ಲಿ ಎಲ್ಲಾನು ಪಡ್ಕೋಬಹುದು, ಪಡ್ಕೊಂಡು ಎಲ್ಲಾನು ಕಳ್ಕೊಳ್ಳಬಹುದು, ಆದ್ರೆ ವಿದ್ಯೆ ಅನ್ನೋದು ಮಾತ್ರ ಅದು ಶಾಶ್ವತವಾಗಿ ಇರ್ತಕ್ಕಂಥ ಒಂದು ಗುಣ. ಬಹುಶಃ ಆ ಒಂದು ವಿದ್ಯೆ ಇವತ್ತಿನ ನಮ್ಮ Mulbagal ತಾಲೂಕಿನಲ್ಲಿ ನಮ್ಮ ನಾರಾಯಣಪ್ಪ ಸುಮಾರು ವರ್ಷಗಳಿಂದ ನಮ್ಮ ಪರಿಚಿತರು. ನನಗೂ ಒಂದ್ ಎರಡು ಮೂರು ಸಲ ಬೇರೆ ಸಿಕ್ಕಿದ್ರು. ಯಾವುದೋ ಒಂದು ನಮ್ಮ ನಾಗಣ್ಣ ಹತ್ರ ಈ ಒಂದು ವಿಚಾರವಾಗಿನೇ ಯಾವುದೋ ಒಂದು ಇದಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನಾನು ಕೇಳಿದೆ, ನನಗೆ ಹೇಳಿದ್ರು ಈ ತರ ಈ ತರ ಅಂತ ಹೇಳ್ಬಿಟ್ಟು. ಬಹುಶಃ ನಾನು ಈ ಒಂದು ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ನಮ್ಮ ತಾಲೂಕಿನ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ನಾನು ಹೆಚ್ಚಿಗೆ ಬೇಡ ಮಾತಾಡೋದು, ನಮ್ಮ ಇವ್ರಿಗೆ ಒಂದು ಮಾತಾಡಿ, ಯಾಕಂದ್ರೆ ಮಧ್ಯಮ ವರ್ಗದಿಂದ ಹೋಗಿರ್ತಕ್ಕಂಥವ್ರು ನಾವೆಲ್ಲರೂ ಅಷ್ಟೇ ಬಿಟ್ಟು. ಬಹುಶಃ ಈ ಒಂದು ಕಷ್ಟ ಸುಖ ಏನು ಅಂತ ಹೇಳ್ಬಿಟ್ಟು ವಿಸ್ತಾರವಾಗೆಲ್ಲ ನಿಮ್ಗೆ ಗೊತ್ತಿರ್ತದೆ. ಆ ರೀತಿಯಲ್ಲಿ ತಮ್ಮ ಅಧಿಕಾರ ಸ್ವೀಕಾರ ಆದ್ಮೇಲೆ ಏನು ಬಡ ಜನರು, ಕೂಲಿ ಕಾರ್ಮಿಕರು, ರೈತರು, ನಮ್ಮ ಬಡವರು ಏನು ಯಾವ ರೀತಿ ಈಗಿನ ಕಾಲದಲ್ಲಿ ಕಷ್ಟಪಟ್ಟು, ರೈತರು ಕಷ್ಟಪಟ್ಟು ಏನು ಅಲಿದು ಅಲಿದು ಸುಸ್ತಾಗ್ಬಿಟ್ಟಿದ್ದಾರೆ ಈಗ ಪ್ರತಿಯೊಂದು ಕಚೇರಿಗಳಿಗೂ ಸಹ, ಮುಖ್ಯವಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್. ಇದನ್ನೆಲ್ಲ ತಾವು ಅರಿಬೇಕಾಗ್ತದೆ. ಅರಿತು ತಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಮಾಡುವಂತ ಕೆಲಸನ ಬಹುಶಃ ತಾವಿರೋವರೆಗೂ ತಮ್ಮ ಮಕ್ಕಳಾಗ್ಲಿ ತಮ್ಮ ಕುಟುಂಬಕ್ಕಾಗ್ಲಿ ಒಂದು ಒಳ್ಳೆಯ ಒಂದು ಶ್ರೀರಕ್ಷೆ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಯಾಕಂತಂದ್ರೆ ಅವರು 24 ಗಂಟೆ ನೆನೆಸ್ಕೋತಾರೆ. ಬಹುಶಃ ನಮ್ಮ ರಘುಪತಿ ರೆಡ್ಡಿ ಆಗ್ಲೇ ಹೇಳ್ತಿದ್ರು ಡಿ.ಕೆ. ರವಿ ಬಗ್ಗೆ. ಪಾಪ ಅವರು ದುರದೃಷ್ಟ ವಿಧಿವಶ ಎಲ್ಲರೂ ಆಗಲಿ ಹೋದ್ರು. ಬಹುಶಃ ಅವರು ಮಾಡಿರ್ತಕ್ಕಂಥ ಕೆಲಸ ಈಗಲೂ ಸಹ ನಮ್ಮ ಜಿಲ್ಲೆಯಲ್ಲಿ ನೆನೆಸ್ಕೋತಾರೆ. ಬಹುಶಃ ಒಂದು ಆ ಮಟ್ಟಕ್ಕೆ ಆ ಒಂದು ಕೀರ್ತಿ ನಾವು ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಮಾತ್ರ ಮುಗಿಸಿ ವಂದಿಸಿ ಮುಗಿಸಿದ್ರೆ. ಜೈ ಹಿಂದ್, ಜೈ ಕರ್ನಾಟಕ.